ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಪುಷ್ಯ ಅಮಾವಾಸ್ಯೆಯ ಈ ಮಾಹಿತಿ ನಿಮಗಾಗಿ. ಅಮಾವಾಸ್ಯೆಯಲ್ಲಿ ಅಭಿಜಿತ್ ನಕ್ಷತ್ರದ ಸಮಯದ ಬಗ್ಗೆ ಅತ್ಯುತ್ತಮ ಮಾಹಿತಿ. 29/1/2025 ಪುಷ್ಯ ಅಮಾವಾಸ್ಯೆಯ ಅಭಿಜಿತ್ ನಕ್ಷತ್ರದ ಪರಿಹಾರ. ಈ ಅಭಿಜಿತ್ ನಕ್ಷತ್ರದ ಸಮಯದಲ್ಲಿ ನಾವು ಭಗವಂತನನ್ನು ಏನು ಪ್ರಾರ್ಥಿಸುತ್ತೇವೆಯೋ ಅದು ಆದಷ್ಟು ಬೇಗ ಸಂಭವಿಸುತ್ತದೆ ಎಂದು ನಾವು ಭಾವಿಸುತ್ತೇವೆ. ಈ ಶಕ್ತಿಶಾಲಿ ಅಭಿಜಿತ್ ನಕ್ಷತ್ರವನ್ನು ಮನುಷ್ಯರಿಗೆ ನೀಡಿದರೆ ಅವರು ಅದನ್ನು ದುರುಪಯೋಗಪಡಿಸಿಕೊಳ್ಳುತ್ತಾರೆ ಎಂದು ಶ್ರೀಕೃಷ್ಣನು ತನ್ನ ನವಿಲುಗರಿಯಲ್ಲಿ ಈ ನಕ್ಷತ್ರವನ್ನು ಬಚ್ಚಿಟ್ಟಿದ್ದಾನೆ ಎಂದು ನಮ್ಮ ಶಾಸ್ತ್ರಗಳಲ್ಲಿ ಪುರಾಣಗಳು ಹೇಳುತ್ತವೆ. ಅಭಿಜಿತ್ ಮುಹೂರ್ತ ಬೇರೆ, ಅಭಿಜಿತ್ ನಕ್ಷತ್ರ ಬೇರೆ. ಅಭಿಜಿತ್ ಮುಹೂರ್ತ ಪ್ರತಿದಿನ 11:45ರಿಂದ 12:15ರವರೆಗೆ ಅವಧಿಯಾಗಿದೆ. ನಾವು ಪ್ರತಿದಿನ ಈ ಸಮಯದಲ್ಲಿ ಬ್ರಹ್ಮಾಂಡಕ್ಕೆ ನಮ್ಮ ಪ್ರಾರ್ಥನೆಗಳನ್ನು ಹೇಳಿದರೂ ನಮಗೆ ಉತ್ತಮ ಫಲಿತಾಂಶಗಳು ಸಿಗುತ್ತವೆ. ಆದರೆ ಅದಕ್ಕಿಂತಲೂ ಶಕ್ತಿಶಾಲಿ ಈ ಅಭಿಜಿತ್ ನಕ್ಷತ್ರದ ಸಮಯವಾಗಿದೆ. ತೈಮಾಸ ಅಭಿಜಿತ್ ನಕ್ಷತ್ರದ ಸಮಯ ಇದು ಬುಧವಾರ 29 ಜನವರಿ 8:08ರಿಂದ 8:32ರವರೆಗೆ. ಈ ಸಮಯದಲ್ಲಿ ಪೂಜಾ ಕೋಣೆಯಲ್ಲಿ ದೀಪವನ್ನು ಬೆಳಗಿಸಿ ಮತ್ತು ಶ್ರೀಕೃಷ್ಣನನ್ನು ಆಲೋಚಿಸಿ ಬ್ರಹ್ಮಾಂಡವನ್ನು ಪ್ರಾರ್ಥಿಸಿ. ಮೊದಲ ಬಾರಿಗೆ ಅಭಿಜಿತ್ ನಕ್ಷತ್ರದ ಸಮಯದಲ್ಲಿ ನೀವು ಯಾವುದೇ ಪ್ರಾರ್ಥನೆಯನ್ನು ಮಾಡಿದರೂ ಆ ಪ್ರಾರ್ಥನೆ ಪೂರ್ಣಗೊಳ್ಳುವವರೆಗೆ ಮುಂದಿನ ತಿಂಗಳ ಅಭಿಜಿತ್ ನಕ್ಷತ್ರದ ಸಮಯದಲ್ಲಿ ಒಂದೇ ಪ್ರಾರ್ಥನೆಯಾಗಿ ಇರಬೇಕು. ನೀವು ಪರ್ಯಾಯವಾಗಿ ಪ್ರಾರ್ಥಿಸಿದಾಗ ನೀವು ಸಾಧ್ಯವಾದಷ್ಟು ಬೇಗ ಪ್ರಾರ್ಥನೆಯ ಫಲಿತಾಂಶವನ್ನು ಪಡೆಯುವುದಿಲ್ಲ. ನಿಮಗೆ ಒಳ್ಳೆಯ ಕೆಲಸ ಸಿಗಬೇಕಾದರೆ ಹನುಮಾನ್ ಮಂತ್ರ, ಸಾಲದ ಹೊರೆ ಕಡಿಮೆಯಾಗಬೇಕಾದರೆ ಮಹಾಲಕ್ಷ್ಮಿ ಮಂತ್ರ, ಆದಾಯ ಹೆಚ್ಚಾಗಬೇಕಾದರೆ ಕುಬೇರ ಮಂತ್ರ ಇತ್ಯಾದಿಗಳನ್ನು ಪಠಿಸಬಹುದು. ಅಥವಾ ನಿಮ್ಮ ಕುಲದೇವರನ್ನು ಪೂಜಿಸಬಹುದು ಮತ್ತು ಇಷ್ಟದೇವತಾ ಆರಾಧನೆಯ ಮಂತ್ರವನ್ನು ಪಠಿಸಬಹುದು. ಯಾವುದೇ ತಪ್ಪಿಲ್ಲ. ಆದ್ದರಿಂದ ಈ 20 ನಿಮಿಷಗಳು ನಿಮ್ಮ ಮನಸ್ಸನ್ನು ಸ್ಥಿರಗೊಳಿಸಬೇಕು. ಈ 20 ನಿಮಿಷಗಳಲ್ಲಿ ನೀವು ಈ ವಿಶ್ವಕ್ಕೆ ನಿಮ್ಮ ಪ್ರಾರ್ಥನೆಯನ್ನು ನಂಬಿಕೆಯಿಂದ ಹೇಳಬೇಕು. ಅದು ಬಹಳ ಮುಖ್ಯವಾಗಿದೆ. ಭರವಸೆ, ಭರವಸೆ, ಭರವಸೆ. ನಾವು ನಂಬಿಕೆ.
ಇಲ್ಲದೆ ಏನು ಮಾಡಿದರೂ ಅದು ಖಂಡಿತವಾಗಿಯೂ ಫಲ ನೀಡುವುದಿಲ್ಲ. ಈ ಅಭಿಜಿತ್ ನಕ್ಷತ್ರದ ಸಮಯವನ್ನು ಆತ್ಮವಿಶ್ವಾಸದಿಂದ ಬಳಸಿ ಒಳ್ಳೆಯ ಸಂಗತಿಗಳು ಖಂಡಿತವಾಗಿಯೂ ನಿಮಗೆ ಸಂಭವಿಸುತ್ತದೆ. ಅಮಾವಾಸ್ಯೆಯು ತಿಥಿಯೊಂದಿಗೆ ಹೊಂದಿಕೆಯಾಗುವುದರಿಂದ ಈ ಸಮಯದಲ್ಲಿ ನಾವು ಕುಲದೇವತೆಗೆ ಧನ್ಯವಾದ ಹೇಳಬಹುದು. ನಿಮ್ಮ ಪೂರ್ವಜರಿಗೆ ಸಹ ನೀವು ಧನ್ಯವಾದ ಹೇಳಬಹುದು. ಅದರ ಮೂಲಕ ನಮಗೆ ಅನೇಕ ಒಳ್ಳೆಯ ಫಲಿತಾಂಶಗಳು ಸಿಗುತ್ತವೆ ಎಂಬ ಮಾಹಿತಿಯೊಂದಿಗೆ ಈ ವಿಡಿಯೋವನ್ನು ಮುಗಿಸೋಣ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.